ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಅಣ್ಣ ತಂಗಿಯ ಭೇಟಿಯಾಗೇ ಬಿಡ್ತು. ಸತ್ಯಭಾಮ ಯಾರು ಅನ್ನೋ ಸತ್ಯ ಗೊತ್ತಾಗೇ ಹೋಯ್ತು. ಜೊತೆಗೆ ಕೃಷ್ಣನ ಲವ್ ಸ್ಟೋರಿ ರಿವೀಲ್ ಆಗ್ತದೆ. ಏನದು, ಎತ್ತ ಕಡೆ ಸಾಗ್ತದೆ ಕತೆ, ಕತೆ ಒಳಗಡೆ ಕತೆ, ಭಾರಿ ಟ್ವಿಸ್ಟ್ ಏನದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಮತ್ತು ಚಾರಿ ಇಬ್ಬರು ಕೂಡ ಸತ್ಯಭಾಮನ ಹುಡುಕೊಂಡು ದೇವನಹಳ್ಳಿಗೆ ಬಂದಿದ್ದಾರೆ. ಅದರ ನಡುವೆ ಸತ್ಯಭಾಮ ಅವರ ಮಗಳಿಗೆ ಕಾಟ ಕೊಡ್ತಿರ್ತಕ್ಕಂತಹ ಭೂಪತಿ ಅವಳ ಮುಂದೆ ಬರ್ತಾನೆ. ಬಂದಿದ್ದೆ ಈ ಕಡೆ ಮತ್ತೆ ಕಾಟ ಕೊಡೋಕೆ ಶುರು ಮಾಡ್ತಿದ್ದಾನೆ. ತದನಂತರ ಆ ಕಡೆ ಚಾರು ಮತ್ತೆ ಚಾರಿ ಇಬ್ರು ಕೂಡ ಆಟೋದಲ್ಲಿ ಬರ್ತಾ ಇದ್ದಾರೆ. ಅದರ ನಡುವೆ ಅತ್ತ ಕಡೆ ಕಿಟ್ಟಿಯ ಲವರ್ ಅನಾಥಾಶ್ರಮ ನಡೆಸ್ತಿರ್ತಕ್ಕಂಥ ಆಂಟಿನ ಭೇಟಿ ಮಾಡಿದಾಳೆ. ಅಲ್ಲಿ ಕಿಟ್ಟಿಗೆ ಮದುವೆ ಆಗಿದೆ, ಹೆಂಡತಿ ಇದ್ದಾಳೆ, ನಾನು ನೋಡಿದೆ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ ಫ್ರೆಂಡ್ ಜೊತೆ ಬಂದು. ಏನಮ್ಮ, ನೀನು ಹೇಳ್ತಿರೋದನ್ನ ಒಪ್ಕೊಳ್ಳೋಕೆ ಆಗ್ತಿಲ್ವಲ್ಲ? ನನಗೆ ಅವತ್ತು ಸಿಕ್ಕಿದ್ದಾಗ ನಾನು ಹೇಳ್ದೆ, ಆದರೆ ಅವನು ನನ್ಗೆ ಗೊತ್ತೇ ಇಲ್ವೇನೋ ಅನ್ನೋ ರೀತಿ ನಡ್ಕೊಂಡ. ನಿನ್ನ ಬಗ್ಗೆ ಕೂಡ ಮೀರಾ ಥರ ಕಾಯ್ತಿದ್ದಾಳೆ ನಿನ್ನ ಮೀರಾ ಅಂತ ಹೇಳ್ದೆ. ಆದರೆ ಅವ್ನು ಏನು ಕೂಡ ರೆಸ್ಪಾಂಡ್ ಮಾಡಲಿಲ್ಲ. ಆದರೆ ಅವನು ಈ ರೀತಿ ಮಾಡಿದಾನೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ನೀನು ಇಷ್ಟು ಅವನಿಗೋಸ್ಕರ ಕಾಯ್ತಿದ್ಯಾ, ಪ್ರೀತಿಗೋಸ್ಕರ ಅಂತ ಗೊತ್ತಿದ್ದು ಅವನು ಈ ರೀತಿ ಮಾಡೋಕೆ ಹೇಗೆ ಸಾಧ್ಯ? ಅವತ್ತು ಕೂಡ ಅವನು ಮದುವೆ ಆಗಿದ್ದ ಅಂತ ಅನ್ಸತ್ತೆ. ನಿನ್ನ ಪ್ರೀತಿ ನೋಡಮ್ಮ, ಪ್ರೀತಿಸ್ತಿದ್ರೆ ನಿನ್ನ ಪ್ರೀತಿ ಅವ್ರ ಪ್ರೀತಿಗಿಂತ ದೊಡ್ಡದು ಅಂತ ತೋರಿಸ್ಬೋದಿತ್ತು. ಆದರೆ ಮದುವೆ ಆಗ್ಬಿಟ್ಟಿದೆ ಅವನಿಗೆ, ಇನ್ನೇನು ಕೂಡ ಮಾಡೋಕ್ಕಾಗೋದಿಲ್ಲ. ನೀನಿನ್ನು ಅವನ್ನ ಮರೀಲೇಬೇಕು ಅಷ್ಟೇ ಅಂತಿದ್ರೆ, ಇಲ್ಲ, ನನಗೆ ಅವನ್ನ ಮರೆತು ಇರೋಕ್ಕಾಗೋದಿಲ್ಲ ಅಂದಾಗ, ನೀನು ಮರೀಲೇಬೇಕಾಗತ್ತೆ, ನೀನು ಮಾಡ್ತೀಯಾ ಅಂತ ಕೇಳಿದಾಗ, ನಾನು ವಾಪಸ್ ನನ್ನ ಮನೆಗೆ ಹೋಗ್ತೀನಿ ಅಂತ ಹುಡುಗಿ ಹೇಳ್ತಾಳೆ. ಮಾತನ್ನು ಕೇಳಿ ಶಾಕ್ ಆಗಿಬಿಡ್ತಾರೆ ಫ್ರೆಂಡ್ ಮತ್ತು ಅನಾಥಾಶ್ರಮದ ಆಂಟಿ. Because ಅಲ್ಲಿ ನಿಜವಾಗ್ಲೂ ಕೂಡ ಒಂದು ರೌಡಿಗಳ ಒಂದು ಕಪಿಮುಷ್ಟಿಲಿ ಪಂಜರದ ಗಿಳಿಯಾಗಿ ಆಕೆ ಇದ್ಲು ಅಂತ ಅನ್ನಿಸತ್ತೆ. ಅದೇ ಕಾರಣಕ್ಕೆ ಆಕೆ ನನ್ನ ಅಪ್ಪ ಅಮ್ಮ ಇದ್ದಂಥ ಮನೆ ಅದು, ಅಲ್ಲೇ ನನ್ನ ಜೀವನ ಬಿಟ್ಬಿಡ್ತೀನಿ, ಇಡೀ ಜೀವನನ ಅಲ್ಲೇ ಕಳೆದು ಬಿಡ್ತೀನಿ, ಪರವಾಗಿಲ್ಲ ಅಂತ ಹೇಳ್ತಿದ್ದಾಳೆ. Because ಅಲ್ಲಿ ಅವಳಿಗೆ ನರಕ ಇದೆ ಅನ್ನೋದು ಗೊತ್ತಾಗ್ತದೆ. ತದನಂತರ ಕತೆ ಅತ್ತ ಸಾಗುತ್ತೆ ಅನ್ನೋದು ತಿಳಿತಾ ಇದೆ. ಕಿಟ್ಟಿ ಪ್ರೀತಿಗೋಸ್ಕರ ಇಲ್ಲಿ ರಾಮಾಚಾರಿ, ಚಾರು ಎಲ್ಲರೂ ಕೂಡ ಸೇರಿಕೊಂಡು ಕಿಟ್ಟಿ ಪ್ರೀತಿನ ಕಿಟ್ಟಿಗೆ ಕೊಡ್ಸೋದಕ್ಕೋಸ್ಕರ ಇನ್ನು ಆ ಮನೆಗೆ ಹೋಗಿ ಆಕೆಯನ್ನ ಮನೆಗೆ ಕರ್ಕೊಂಡು ಬರೋ ಒಂದು ಕತೆ ನಡೆಯುತ್ತೆ ಅಂತ ಅನ್ಸುತ್ತೆ. ನಂತರ ಇತ್ತ ಕಡೆಗೆ ಬರೋದಾದ್ರೆ ಆ ಒಬ್ಬ ಭೂಪತಿ ಬಂದಿದ್ದೆ, ನೀನು ಮದುವೆ ಆಗಿ ನನ್ನಿಂದ ತಪ್ಪಿಸ್ಕೋಬಹುದು ಅಂತ ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ. ನನ್ನ ಮದುವೆ ಆಗೋದು ಹೊರತು ನಿನಗೆ ಬೇರೆ ಆಪ್ಷನ್ ಇಲ್ಲ. ಯಾಕೆ ಹೇಳು, ನಿನ್ನ ಮದುವೆ ಯಾಕೆ ಮುರಿದು ಬಿತ್ತು ಹೇಳು. ನಾನೇ ಹೋಗಿ ಗಂಡನ ಕಡೆಯವ್ರಿಗೆ ಆಕೆಗೆ ಅಪ್ಪ ಇದ್ದಾನೆ, ಎಲ್ಲೋ ಓಡೋಗಿದ್ದಾನೆ, ಅವನನ್ನ ಕರೀರಿಯ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಟ್ಟಿದ್ದು. ಅದರಿಂದನೇ ನಿನ್ನ ಮದುವೆ ನಿಂತದ್ದು. ನಿನಗೆ ಯಾರು ಕೂಡ ಮದುವೆ ಆಗೋದಕ್ಕೆ ಬರುವುದಿಲ್ಲ. ನಿನ್ಗಿರೋನು ನಾನೊಬ್ಬನೇ, ನನ್ನೊಬ್ಬನೇ ನೀನು ಮದುವೆ ಆಗೋದು.
ಇನ್ಯಾರಿದ್ದಾರೆ ನಿಂಗೆ ಆಪ್ಷನ್ ಅಲ್ಲಿ? ನಾನು ನನ್ನ ಹುಡುಗಿನ ಎಂದು ಕೂಡ ಕಳ್ಕೊಳ್ಳೋದಿಲ್ಲ ಅಂತದಾಗೆ ಕಪಾಳಕ್ಕೆ ಸೇರಿಸಿ ಬಾರಿಸ್ತಾಳೆ ಆ ಹುಡುಗಿ ಕೂಡ. ತದನಂತರ ನನ್ನ ಕಪಾಳಕ್ಕೆ ಬಾರಿಸ್ತೀಯಾ, ಅದೇ ಕಪಾಳಕ್ಕೆ ನೀನು ಮುತ್ತು ಕೊಡ್ಬೇಕು, ಕೊಡ್ತೀಯಾ ಈಗ? ಕೊಡು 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 ಅಂತ ಹೇಳ್ತಿದ್ದಾನೆ ಆ ಭೂಪತಿ ಕೂಡ. ನಂತರ ಹುಡುಗಿ ಹಿಂಸೆ ಮಾಡ್ತಿದ್ದಾಗೆ ಈ ಕಡೆ ಚಾರು ಚಾರಿ ಆಟೋದಲ್ಲಿ ಹೋಗ್ತಿರ್ತಾರೆ. ಅದನ್ನ ನೋಡಿದೆ ನೋಡಿ ಅಲ್ಲಿ ಒಂದು ಹೆಣ್ಮಗಳಿಗೆ ಹೇಗೆ ಹಿಂಸೆ ಮಾಡ್ತಿದ್ದಾನೆ ವ್ಯಕ್ತಿ ಅಂತ. ನೀವು ಆಟೋದವ್ರಿಗೆ ದುಡ್ಡು ಕೊಡಿ, ಆ ಹುಡುಗನ ನಾನು ನೋಡ್ಕೋತೀನಿ ಅಂತ ಚಾರು ಹೇಳಿ ಚಾರಿ ಅಲ್ಲಿಗೆ ಬರ್ತಾನೆ. ನಂತರ ಕೊಡು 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 ಅಂತ ಆ ಭೂಪತಿಯ ಹುಡುಗಿನ ಪೀಡಿಸ್ತಾ ಇದ್ರೆ ನಾನು ಕೊಟ್ರೆ ಆಗತ್ತಾ ಬ್ರದರ್ ಅಂತ ಹೇಳಿ ಚಾರಿ ಬರ್ತಿದ್ದಾಗೆ ಯಾವ ನೀನು ಅಂತ ಕೇಳ್ತಿದ್ರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ, ಅರ್ಥಾತ್ ಎಲ್ಲಿ ನಾರಿಯರನ್ನ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಆದ್ರೆ ನಿನ್ನಂತಹ ಕಟಕ ರಾಕ್ಷಸರು ಇರೋ ಕಡೆ ನಮ್ಮಂಥವ್ರು ಬರ್ಲೇಬೇಕಾಗತ್ತಲ್ವ? ಅದಕ್ಕೋಸ್ಕರನೇ ನಮ್ಮಂಥವ್ರು ಇರೋ ತನಕ ಇಂಥ ತಂಗವಂಗೆ ಏನು ಕೂಡ ಆಗೋದಕ್ಕೆ ಬಿಡೋದಿಲ್ಲ. ನಿನಗೊಂದು ಸತ್ಯ ಗೊತ್ತಿದ್ಯಾ? ಗಂಡ್ಮಕ್ಳಿಗೆ ಯಾಕೆ ಇಷ್ಟು ಶಕ್ತಿ ಕೊಟ್ಟು ದೇವ್ರು ಜನ್ಮ ಕೊಡ್ತಾನೆ ಅಂತ ಹೆಣ್ಮಕ್ಳನ್ನ ಕಾಪಾಡೋದಕ್ಕೆ, ಅದನ್ ಬಿಟ್ಟು ಈ ರೀತಿ ಹಿಂಸೆ ಮಾಡಿ ಈ ರೀತಿ ಅತ್ಯಾಚಾರ ಮಾಡುವುದಕ್ಕಲ್ಲ ಅಂತ ಹೇಳ್ತಿದ್ದಾನೆ. ನಂತರ ಬಿಟ್ಬಿಡು ಅಂತಿದ್ರೆ ನೀನ್ ಯಾವನ್ ಕೇಳೋದಕ್ಕೆ, ನಾನು ಯಾರು ಅಂತ ಗೊತ್ತಾ ನಿನ್ಗೆ ಅಂತದಾಗೆ ತೆಗ್ದು ಬಂದು ಬಾರಿಸ್ತಾರೆ ಕಪಾಳಕ್ಕೆ ರಾಮಾಚಾರಿ. ನನಗೆ ಹೊಡಿತೀಯ ನೀನು, ನಿನ್ನನ್ನ ಇವತ್ತು ಬಿಡ್ತೀನ ನಾನು ಅಂತ ಹೇಳಿ ರಾಮಾಚಾರಿ ಮೇಲೆ ಹೂವು ಆಡ್ತಿದ್ದಾನೆ. ಈ ಕಡೆ ರಾಮಾಚಾರಿ ಮತ್ತೆ ಆ ವ್ಯಕ್ತಿ ನಡುವೆ ದೊಡ್ಡದೊಂದು ಫೈಟ್ ನಡೆಯುತ್ತೆ. ಚಾರು ಕೂಡ ಅಲ್ಲೇ ಇದ್ದಾಳೆ. ಈ ಕಡೆ ರಾಮಾಚಾರಿ ಅಂತೂ ಹಿಗ್ಗಾಮುಗ್ಗ ಬಾರಿಸಿ ಬಾರಿಸಿ ಬಿಸಾಡ್ತಿದ್ದಾನೆ. ಈ ಕಡೆ ರಾಮಾಚಾರಿ ತಳಿತಕ್ಕೆ ಹಾಗೆ ತಂಡ ಹೊಡಿತಿದ್ದಾನೆ ಆ ರೌಡಿ ಭೂಪತಿ ಕೂಡ. ಅತ್ತ ಕಡೆ ಕಿಟ್ಟಿ ಯೋಚನೆ ಮಾಡ್ತಾ ಇದ್ರೆ ಅಲ್ಲಿ ಮುರಾರಿ ಬರ್ತಾರೆ. ಮುರಾರಿ ಬಂದಿದ್ದೆ ಮಿನಿಟ್ ಮೇಡ್ ಆ ಒಂದು ಅಡ್ವರ್ಟೈಸ್ಮೆಂಟ್ ನ ಕೊಡೋದ್ರ ಮುಖಾಂತರ ಈ ಕಡೆ ಕಿಟ್ಟಿಗೆ ಜ್ಯೂಸ್ ಕುಡಿ, ತಂಪಾಗು ಕಿಟ್ಟಿ ಅಂತ ಹೇಳ್ತಾರೆ. ಜೊತೆಗೆ ಏನು ಪ್ರೀತಿ ಮಾಡ್ತಿದ್ಯಾ, ಪ್ರೀತಿ ಮಾಡ್ದವ್ರೆಲ್ಲ ಕತೆ ಇದೆ ಅಲ್ವಾ, ಹೇಗಿದೆ ನೀನು ಹುಡುಗಿ ಪ್ರೀತಿ ಕತೆ, ಯಾರು ನೀನು ಹುಡುಗಿ ಹೇಗಿದ್ದಾರೆ, ಚಾರು ಅದಕ್ಕೆ ತರನೇ ಇದ್ದಾರೆ ಅಂತಿದ್ರೆ ಈ ಕಡೆ ನನ್ಗೆ ಹೇಳ್ಬೇಕು ಅಂದ್ರೆ ಹೇಳು, ಅಥವಾ ನಾನು ಯಾರೋ ಬೇರೆಯವನು ಅನ್ಕೊಂಡ್ರೆ ಬಿಡು ಅಂದಾಗ ನೀನ್ ನಮ್ಮ ಅಣ್ಣನ ತರ ನಮ್ಮ ಅಣ್ಣನೇ ನೀನು ಅಂತ ಹೇಳ್ತಿದ್ರ ಅಲ್ವಾ? ಮತ್ತೆ ಅಣ್ಣ ಅಂದ್ಮೇಲೆ ಸತ್ಯ ಹೇಳ್ಬೇಕಲ್ಪ, ಹೇಗಿದ್ದಾಳೆ ನೀನು ಹುಡುಗಿ, ಏನ್ ನಿನ್ ಪ್ರೀತಿ ಕತೆ ಅಂತ ಕೇಳ್ತಿದ್ದಾರೆ ಮುರಾರಿ. ಅತ್ತ ಕಡೆ ಕಿಟ್ಟಿ ಕೂಡ ತನ್ನ ಪ್ರೀತಿ ಲವ್ ಸ್ಟೋರಿನ ರಿವೀಲ್ ಮಾಡೇ ಬಿಡ್ತಾರೆ. ಆಕೆ ಕಣ್ಣಲ್ಲಿ ಭಯ ಇತ್ತು, ಜೊತೆಗೆ ಆಕೆ ಒಂದು ಹುಲಿ ಮುಂದೆ ನಿಂತಿರೋ ಜಿಂಕೆ ರೀತಿ ಅಂತ ಹೇಳ್ತಿದ್ದಾರೆ. ಅಂದು ಕಿಟ್ಟಿ ಆಕೆಯನ್ನ ಮದುವೆ ಮನೆಯಿಂದ ಏನೋ ಕರ್ಕೊಂಡು ಹೋಗಿದ್ರು. ಆದ್ರೆ ಆತ ಕಿಡ್ನಾಪ್ ಮಾಡ್ಬೇಕಾಗಿದ್ದದ್ದು ಆ ಹುಡುಗಿನಲ್ಲ, ಬೇರೆ ಒಂದು ಚೌಟ್ರಿ ಹುಡುಗಿನ. ಆದ್ರೆ ತಪ್ಪಾಗಿ ಆ ಹುಡುಗಿನ ಕಿಡ್ನಾಪ್ ಮಾಡಿದ್ರು. ಅದೇ ಸಮಯದಲ್ಲಿ ಆತ ಏನೂ ಕೂಡ ಅವಳಿಗೆ ನಡ್ಕೊಳ್ಳಿಲ್ಲ, ಮಿಸ್ಬಿಹೇವ್ ಮಾಡಲಿಲ್ಲ, ದುಡ್ಡು ಕೊಟ್ಟು ವಾಪಸ್ ಕಳ್ಸಿದ್ರು. ಆದ್ರೆ ದುಡ್ಡು ತಗೊಂಡು ಹೋದಂತ ಹುಡುಗಿ ಮತ್ತೆ ಕಿಟ್ಟಿ ಬಳಿಗೆ ವಾಪಸ್ ಬಂದಿದ್ಲು. ಇದು ಅವನಿಗೆ ವಿಚಿತ್ರ ಅಂತ ಅನ್ನಿಸ್ತಿತ್ತು. ಏನಪ್ಪಾ ಇದು, ಎಲ್ಲರೂ ಕೂಡ ನನ್ನ ನೋಡಿ ಹೆದರ್ಕೊಂಡು ಬೆದ್ರುಕೊಂಡು ಓಡೋಗ್ತಾ ಇದ್ರೆ ನೀನೇನ್ ವಾಪಸ್ ಇಲ್ಲಿಗೆ ಬಂದಿದ್ಯಾ, ತಲೆಗಿಲೆ ಕೆಟ್ಟಿದ್ಯಾ, ಸುಮ್ಮನೆ ಹೋಗ್ತಾ ಇರ್ಬೇಕಲ್ವಾ, ಮತ್ತೆ ಯಾಕೆ ಇಲ್ಲಿ ಬಂದಿದ್ಯಾ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಹೆದರ್ಬೋದು, ಆದ್ರೆ ನಾನು ಹೆದರುವುದಿಲ್ಲ ಅಂತ ಹೇಳ್ತಿದ್ದಾಳೆ. ಏನ್ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ನನ್ನ ಇಷ್ಟ, ಏನ್ ಬೇಕಿದ್ರು ಮಾತಾಡ್ತೀನಿ, ನೀನ್ ಅವತ್ತು ಚೌಟ್ರಿಯಲ್ಲಿ ನನ್ನನ್ನು ಹೇಳ್ಕೊಂಡ್ ಬರ್ಬೇಕಿದ್ರೆ, ಎತ್ತಾಕೊಂಡ್ ಬರ್ಬೇಕಿದ್ರೆ ನಾನು ಪರ್ಮಿಷನ್ ಕೇಳಿದ್ಯಾ, ಇಲ್ಲ ತಾನೇ? ಅಂದಮೇಲೆ ನಾನು ಯಾಕೆ ನಿನ್ನ ಪರ್ಮಿಷನ್ ಕೇಳಬೇಕು? ನಾನು ಕೂಡ ನಿನ್ನ ಪರ್ಮಿಷನ್ ಕೇಳುವುದಿಲ್ಲ. I love you ಅಂತ ಹೇಳ್ಬಿಡ್ತಾಳೆ. ಈ ಮಾತನ್ನು ಕೇಳಿದ್ದೆ ಕಿಟಿಗೆ ಶಾಕ್ ಆಗ್ತದೆ. ಅಪ್ಕೋತಾಳೆ, I love you ಅಂತ ಹೇಳ್ತಿದ್ದಾಳೆ. ಈ ರೀತಿಯಾಗಿ ಕಿಟಿ ಲವ್ ಸ್ಟೋರಿ ಶುರುವಾಗುತ್ತೆ. ತದನಂತರ ಇತ್ತ ಕಡೆ ಬರುವುದಾದ್ರೆ ಭೂಪತಿಗೆ ಹಿಗ್ಗಾಮುಗ್ಗ ಬಾರಿಸದೆ ಭೂಪತಿ ಅಲ್ಲಿಂದ ಪೇರೆ ಕೇಳ್ತಿರ್ತಾನೆ. ನಂತರ thanks ಅಣ್ಣಯ್ಯ ಅಂತ ಹುಡುಗಿ ಹೇಳೋದಕ್ಕೆ ಈ ಕಡೆ ರಾಮಾಚಾರಿ ಕೂಡ ಅಯ್ಯೋ ತಂಗಿ ಅಂತ ಅವ್ರಿಗೆ ತೊಂದರೆ ಆದಾಗ ಅಣ್ಣ ಬರಲೇಬೇಕಲ್ವಾ ಅಂತಿದ್ದಾರೆ. ನಿಜವಾಗ್ಲೂ ಆಕೆ ನನ್ನ ಅಪ್ಪನ ಮಗಳು ಅನ್ನೋ ಸತ್ಯ ಇನ್ನೂ ಕೂಡ ರಾಮಾಚಾರಿಗೆ ಗೊತ್ತಿಲ್ಲ. ಆಕೆಗೂ ನನ್ನ ಅಪ್ಪನ ಮಗ ಅನ್ನೋ ಸತ್ಯ ಕೂಡ ಗೊತ್ತಿಲ್ಲ. ನಂತರ ಈ ಕಡೆ ನೀವು ಕೂಡ ಧೈರ್ಯವಾಗಿರ್ಬೇಕಮ್ಮ. ಹೆಣ್ಮಕ್ಳು ಹೆದರಿದಷ್ಟು ಇಂಥವ್ರು ಹೆದರ್ತಾರೆ. ಎಲ್ಲ ಹೆಣ್ಮಕ್ಳು ಗಟ್ಟಿಯಾಗಿ ಇಂಥವ್ರನ್ನ ಎದುರಿಸಿದಾಗ ಹೆದರ್ಕೊಂಡು ಓಡೋಗ್ಬಿಡ್ತಾರೆ. ನೀವು ಕೂಡ ಧೈರ್ಯವಾಗಿ ಇರಬೇಕು ಅಂತ ರಾಮಾಚಾರಿ ಹೇಳ್ತಾರೆ. ನಂತರ ಅದು ಆಟೋ ಕೂಡ ಹೋಗ್ಬಿಡ್ತು ರಾಮಾಚಾರಿ, ಇನ್ನೇನು ಮಾಡೋದು, ನಾವು ಹೋಗೋ ದಾರಿ ಇನ್ನೂ ಕೂಡ ಎಷ್ಟು ದೂರ ಇದೆಯೋ ಏನು ಅಂತ ಚಾರಿ ಕೇಳ್ತಾ ಇದ್ದಾಳೆ. ಚಾರು, ನೀವು ಎಲ್ಲಿ ಹೋಗ್ಬೇಕಾಗಿತ್ತು ಅಂತ ಹುಡುಗಿ ಕೇಳಿದಾಗ ಈ ರೀತಿ ದೇವಸ್ಥಾನದ ಹತ್ರ ಒಂದು ಮನೆಗೆ ಹೋಗ್ಬೇಕಿತ್ತು ಅಂದಾಗ, ಹೌದಾ, ಅಲ್ಲಿ ನಮ್ಮನೇನು ಇರೋದು, ಬನ್ನಿ ನಾನೇ ಕರ್ಕೊಂಡು ಹೋಗ್ತೀನಿ, ಆ ದಾರಿ ನನಗೆ ಗೊತ್ತು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ನಂತರ ಕರ್ಕೊಂಡು ಹೋಗ್ತಿದ್ದಾಗೆ ಅಲ್ಲಿ ಒಂದು ಸಂಗೀತವನ್ನ ಪಾಠನ ಹೇಳ್ಕೊಡ್ತಿರೋ ಟ್ಯೂನ್ ಕೇಳಿಸುತ್ತೆ. ಎಷ್ಟು ಚೆನ್ನಾಗಿ ಆಡ್ತಿದಾರಲ್ವ ಸಂಗೀತನ, ಮಕ್ಳಿಗೆ ಪಾಠ ಮಾಡ್ತಿದ್ದಾರೆ ಅನ್ಸುತ್ತೆ ಸಂಗೀತನ ಅಂತ ರಾಮಾಚಾರಿ ಚಾರಿಕೆ ಹೇಳಿದ್ದಕ್ಕೆ ಅದು ಪಾಠ ಮಾಡ್ತಿದ್ದಾರೆ ಖಂಡಿತವಾಗ್ಲೂ ನಿಜ, ಅದು ಬೇರೆ ಯಾರು ಅಲ್ಲ, ನನ್ನಮ್ಮ ಸತ್ಯಭಾಮ ಅಂತ ಹೇಳ್ತಾಳೆ. ಏನು ಸತ್ಯಭಾಮನ ಅಂದ ತಕ್ಷಣ ಅವರಿಬ್ರಿಗೂ ಕೂಡ ಶಾಕ್ ಆಗುತ್ತೆ. ಯಾಕೆ ಹೆಸರು ಕೇಳಿ ಶಾಕ್ ಆಗ್ತಿದ್ರ? ಹೌದು ನನ್ನಮ್ಮ ಸತ್ಯಭಾಮನೆ ಅಂತ ಹುಡುಗಿ ಹೇಳಿದ ತಕ್ಷಣ ಹೌದಾ, ನಾವು ಕೂಡ ಭೇಟಿ ಮಾಡೋಕ್ ಬಂದಿರೋದು ಅವರನ್ನೇ. ಈ ಊರಲ್ಲಿ ಎಷ್ಟು ಜನ ಸತ್ಯಭಾಮ ಇದ್ದಾರೆ ಅಂದಾಗ ಈ ಊರಲ್ಲಿ ಇರೋದೇ ಒಬ್ರು ಸತ್ಯಭಾಮ. ಹೌದು, ನಮ್ಮಮ್ಮನ ನೀವ್ಯಾಕೆ ಭೇಟಿ ಮಾಡಬೇಕು ಅಂತಿದ್ದಾಗೆ ಬನ್ನಿ ಹೋಗೋಣ, ಎಲ್ವನ ಕೂಡ ಹೇಳ್ತೀನಿ ಅಂತ ರಾಮಾಚಾರಿ ಚಾರು ಹುಡುಗಿ ಜೊತೆ ಸತ್ಯಭಾಮ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಫೈನಲಿ ಸತ್ಯಭಾಮ, ರಾಮಾಚಾರಿ, ಚಾರು ಎಲ್ಲರೂ ಕೂಡ ಮುಖಾಮುಖಿ ಆಗ್ತದೆ. ಏನಾಗುತ್ತೆ, ಯಾವ ರೀತಿ ಕತೆಗೆ ಟ್ವಿಸ್ಟ್ ಅಂಡ್ ಟರ್ನ್ ಸಿಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.